ಎಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲರಿಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೋಹನ ಮುರಳಿಯ ನಾದಲೀಲೆಗೆ ಗೋಕುಲ ಕೋರಿತು ಸ್ವಾಗತ ಸ್ವಾಗತ. ಸೊ ಈ ಹಾಡು ಕೇಳಿ ನಿಮ್ಗೆ ಗೊತ್ತಾಗಿರ್ಬೋದಲ್ವ ಇವತ್ತು ನನ್ನ ಜೊತೆ ಸಂದರ್ಶನದಲ್ಲಿ ಯಾರಿದ್ದಾರೆ ಅಂತ. ಹೌದು, ಅವರೇ ನಮ್ಮ ಕೊಳಲು ವಾದಕರಾದ ಶ್ರೀ ವೆಂಕಟೇಶ್ ಸತ್ಯನಾರಾಯಣ ಅವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮಸ್ಕಾರ ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
Thank you.
Sir, ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ನಮಗೋಸ್ಕರ, ನಮ್ಮ ಸದಸ್ಯರಿಗೋಸ್ಕರ ಮಾಡ್ಕೊಡೋಕ್ಕಾಗತ್ತಾ? ನೀವು ಮೂಲತಃ ಯಾವ ಊರು, ಎಲ್ಲಿರೋದು, ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಹೀಗೆ ಇದ್ರ ಬಗ್ಗೆ.
ತಂದೆಯವರ ಊರು ಶಿವಮೊಗ್ಗ, ತಾಯಿಯ ಊರು ಚಾಮರಾಜನಗರ. ನಾವು ಇರೋದು ಈಗ ಗುರುರಾಜ ಲೇಔಟ್ ಅಂತ, ವಿದ್ಯಾಪೀಠ ಹಿಂಭಾಗ. ನಮ್ಮ ಕುಟುಂಬದ ಸದಸ್ಯರು ಬಂದು ನಾನು ಮತ್ತು ನನ್ನ ಪತ್ನಿ. ನನಗೆ ಇಬ್ಬರು ಹೆಣ್ಣು ಮಕ್ಕಳು. ನಮ್ಮ ಪತ್ನಿಯವರ ಹೆಸರು ಶ್ರೀ ಗೌರಿ ಅಂತ, ಅವರ ಊರು ಶೃಂಗೇರಿ. ನಮ್ಮ ಮಕ್ಕಳ ಹೆಸರು ದಾತ್ರಿ, ವಿಧಾತ್ರಿ. ಇಬ್ಬರ ಓದು ಮುಗಿದಿದೆ. ದಾತ್ರಿ BA ಮಾಡಿದ್ದಾರೆ, Bachelor of Engineering Information Science. Vidhatri BSc ಮುಗಿಸಿ ಬಯೋಟೆಕ್ನಾಲಜಿ MBA ಮಾಡಿದ್ದಾರೆ. ಈಗ ಅವರು EY ಅನ್ನೋ ಕಂಪ್ನಿಲಿ ಅವರು ಕೆಲಸದಲ್ಲಿದ್ದಾರೆ. ದಾತ್ರಿ ಅವರು ಫಿಡಿಲಿಟಿ ಇನ್ವೆಸ್ಟ್ಮೆಂಟ್ ಅನ್ನೋ ಒಂದು ಕಂಪ್ನಿಲಿದ್ದಾರೆ.
ತುಂಬ ಸಂತೋಷ ಸರ್, ನಿಮ್ಮ ಬಗ್ಗೆ ತಿಳ್ಕೊಂಡು ಸಂತೋಷ ಆಯಿತು. ಇನ್ನು ನಿಮ್ಮ ಸಂಗೀತ ಅಭ್ಯಾಸದ ಬಗ್ಗೆ ಬಂದರೆ, ಯಾವ ವಯಸ್ಸಿನಲ್ಲಿ ಸಂಗೀತ ಕಲಿಯೋಕೆ ಶುರು ಮಾಡಿದ್ರಿ, ಹೇಗೆ ಶುರು ಮಾಡಿದ್ರಿ ನೀವು?
ನನ್ನ ಸಂಗೀತದ ಕಲಿಕೆ 8ನೇ ವಯಸ್ಸಿನಿಂದ ಪ್ರಾರಂಭವಾಯಿತು. ನನ್ನ ಸಂಗೀತದ ಗುರುಗಳು ಶ್ರೀಯುತ ತಾರಾಸೂರವರ ತಂಗಿ. ಅವರು ನಮ್ಮ ಮನೆ ಬಳಿಯಲ್ಲೇ ಇದ್ದರು. ನಾನು ಸಣ್ಣ ವಯಸ್ಸಿನಿಂದಲೇ ಚಿತ್ರಗೀತೆಗಳನ್ನು ಕೇಳಿ ಹಾಡುವುದು, ಸಣ್ಣ ದೇವರನಾಮಗಳು ಇದ್ದರೆ ಅದನ್ನು ಕೇಳಿ ಹಾಡುವುದು, ಹೀಗೆ ಮಾಡುತ್ತಿದ್ದೆ. ನಮ್ಮ ತಾಯಿ ಇವನಿಗೆ ಸರಿಯಾದ ಸಂಗೀತ ಶಿಕ್ಷಣ ದೊರೆತರೆ ಸರಿ ಎಂದು ನನ್ನನ್ನು ಸಂಗೀತ ಕಲಿಕೆಗೆ ಸೇರಿಸಿದರು. ಅನಂತರ ನಾನು ಕೊಳಲಿನಲ್ಲೂ ಆಸಕ್ತನಾಗಿ ಶ್ರೀಯುತ SP Natarajan, ಶ್ರೀಯುತ BN Suresh, ಶ್ರೀಯುತ SA Shashidhar ಅವರ ಬಳಿ ಸಂಗೀತ ಮತ್ತು ಕೊಳಲಿನ ಶಿಕ್ಷಣವನ್ನು ಪಡೆದೆ. ಈಗ ನಾನು ಕೊಳಲು ಹೇಳಿಕೊಡುವುದು ಮತ್ತು ಸಂಗೀತ ಹೇಳಿಕೊಡುವುದು ಮಾಡುತ್ತಿದ್ದೇನೆ. ಅದೇ ನನ್ನ ವೃತ್ತಿ.
ಸರ್, ಒಂದು ಹಾಡಿನ ಪಲ್ಲವಿನ ನಮಗೋಸ್ಕರ ಕೊಳಲಿನಲ್ಲಿ ನುಡಿಸ್ತೀರಾ ಪ್ಲೀಸ್?
ನಾನು ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ಎನ್ನೋ ದೇವರನಾಮ ಪಲ್ಲವಿ ನುಡಿಸ್ತಿದ್ದೀನಿ. ರಚನೆ ಕನಕದಾಸರು, ರಾಗ ಹಂಸಧ್ವನಿ.
ಕನಕದಾಸರ ಕೃತಿನ ತುಂಬ ಅದ್ಭುತವಾಗಿ ನುಡಿಸಿದ್ರಿ ಸರ್, ಖುಷಿ ಆಯಿತು. ಇನ್ನು ನೀವು ಕಲಾಚಾವಡಿಯನ್ನ ಜಾಯಿನ್ ಆಗಿದ್ದು ಹೇಗೆ? ಯಾರು ಸೇರಿಸಿದ್ರು ನಿಮ್ಮನ್ನ Kalaa Chaavadi ಫೇಸ್ಬುಕ್ ಗ್ರೂಪ್ಗೆ?
ನಮ್ಮ ಫೇಸ್ಬುಕ್ ಮಿತ್ರರೊಬ್ಬರು ನನಗೆ Kalaa Chaavadi ಜಾಯ್ನಿಂಗ್ ಲಿಂಕ್ ಕಳಿಸಿದ್ರು. ಅದನ್ನು ಅನುಸರಿಸಿ ನಾನು ರಿಕ್ವೆಸ್ಟ್ ಕಳಿಸಿದೆ. ಕಲಾಚಾವಡಿಯವರಿಂದ ಅನುಮೋದನೆ ಪಡೆದು ನಾನು Kalaa Chaavadi ಸೇರಿಕೊಂಡೆ.
ಇನ್ನೊಂದು ಪ್ರಶ್ನೆನ ನಿಮಗೆ ಕೇಳಲೇಬೇಕು. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಸಾಹಿತ್ಯ ಚಾವಡಿಯಲ್ಲಿ ಒಳ್ಳೊಳ್ಳೆ ಕವನಗಳು ಬರ್ತಾ ಇದೆ. ನಮ್ಮ ಸಾಹಿತಿಗಳು ಒಳ್ಳೊಳ್ಳೆ ಕವನಗಳನ್ನು ಕಳಿಸ್ತಾ ಇದೆ ಪ್ರತಿ ವಾರ. ಸೊ ಅದ್ರ ಮರುದಿನ ಅಂದರೆ ಗುರುವಾರ ಭಾವಚಾವಡಿಯಲ್ಲಿ ನೀವು ಆ ಕವನಕ್ಕೆ ತಕ್ಕ ಹಾಗೆ ರಾಗವನ್ನು ಹಾಕಿ ಹಾಡ್ತೀರಾ. ಸೊ ಒಂದು ಕವನವನ್ನು ನೋಡಿದ ತಕ್ಷಣ ಆ ಕವನಕ್ಕೆ ಅದೇ ಕರೆಕ್ಟ್ ಆಗಿರೋ ರಾಗ, ಸರಿ ಹೊಂದೋ ರಾಗ ನಿಮ್ಗೆ ಹೇಗೆ ಗೊತ್ತಾಗತ್ತೆ? ರಾಗ ಸಂಯೋಜನೆ ನೀವು ಯಾವ ರೀತಿ ಮಾಡ್ತೀರಾ? ಅದನ್ನ ತಿಳ್ಕೊಳಕ್ ನಂಗೆ ತುಂಬ ಕುತೂಹಲ ಆಗಿದೆ ಸರ್, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಕಲಾಚಾವಡಿಯ ಸಾಹಿತ್ಯ ಚಾವಡಿಯಲ್ಲಿ ತುಂಬ ಒಳ್ಳೊಳ್ಳೆಯ ಸಾಹಿತ್ಯ ಅಪ್ಲೋಡ್ ಮಾಡ್ತಿರ್ತಾರೆ, ಅಂದರೆ ಕವನಗಳನ್ನು ಬರೆದು. ಅದನ್ನು ನೋಡಿದ ತಕ್ಷಣ ನನಗೆ ಈ ಕವನಕ್ಕೆ ಇಂಥ ರಾಗ ಸಮಂಜಸ ಆಗ್ಬೋದು ಅಂತನ್ಸಿ ಈ ತಾಳದಲ್ಲಿ ಹಾಕಿದ್ರೆ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ ಆ ಸಾಹಿತ್ಯಕ್ಕೆ ಅನಿಸುತ್ತೆ. ಅಂದರೆ ಇದಕ್ಕೆಲ್ಲ ಏನು ಅಂದರೆ ನನಗೆ ಅನಿಸೋದಕ್ಕೆ ಕಾರಣ ಏನು ಅಂದರೆ, ನಾನು ಇಷ್ಟು ದಿನ ಅಭ್ಯಾಸ ಮಾಡಿರೋ ಎಷ್ಟೋ ಕೃತಿಗಳು, ವಾಗ್ಗೇಯಕಾರಗಳ ಕೃತಿಗಳು, ಮುತ್ತುಸ್ವಾಮಿ ದೀಕ್ಷಿತರಿರ್ಬೋದು, ಶ್ರೀ ತ್ಯಾಗರಾಜರಿರ್ಬೋದು, ಶ್ಯಾಮಶಾಸ್ತ್ರಿಗಳು, ಮುತ್ತಯ್ಯ ಭಾಗವತರು, ಎಷ್ಟೋ ದಿಗ್ಗಜರಿದ್ದಾರೆ ನಮ್ಮ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ. ಆ ದಿಗ್ಗಜರೆಲ್ಲ ಸಾಹಿತ್ಯ ಭಾವವನ್ನು ಚೆನ್ನಾಗಿ ಆಳವಾಗಿ ಆಲೋಚಿಸಿ ಅದಕ್ಕೆ ತಕ್ಕಂಥ ರಾಗಗಳನ್ನು ಹಾಕಿದ್ದಾರೆ. ಸೊ ಅಭ್ಯಾಸವೇ ನನಗೆ ಒಂದು ಬುನಾದಿಯಾಗಿದೆ. ಅಂದರೆ ಯಾವುದೇ ಒಂದು ಸಾಹಿತ್ಯ ನೋಡಿದ್ರು ಅದರ ಭಾವ ತಕ್ಷಣ ನನಗೆ ಅರ್ಥೈಸ್ಕೊಳ್ಳೋ ಒಂದು ಶಕ್ತಿ ಬರುತ್ತೆ. ಅದಕ್ಕೆ ಯಾವ ರಾಗ ಅಂತ ಇಷ್ಟೊಂದು ದೀರ್ಘಕಾಲದ ಸಂಗೀತ ಅಭ್ಯಾಸನೇ ಕಾರಣ, ಆಮೇಲೆ ಗುರು ಹಿರಿಯರ ಆಶೀರ್ವಾದನೇ ಕಾರಣ. ಅದರಿಂದ ಹೊಳೆಯುತ್ತಿದೆ ನನಗೆ. ಆಮೇಲೆ ಇನ್ನೊಂದೇನು ಅಂದರೆ, ಯಾವುದೇ ಸಬ್ಜೆಕ್ಟ್ ಇರ್ಬೋದು, ಒಂದು ಪ್ರಾರಂಭಿಕ ಹಂತದಲ್ಲಿ ಕಲಿಬೇಕಾದ್ರೆ ಅಬ್ಸರ್ವೇಷನ್ ಇರುತ್ತೆ, ಆಮೇಲೆ ಅಬ್ಸಾರ್ಪ್ಷನ್ ಅಂತ ಆಗುತ್ತೆ. ಅಂದರೆ ಹೇಳಬೇಕಾಗಿರೋದೇನು ಅಂದರೆ, ಅಬ್ಸರ್ವೇಷನ್ ಅಂದರೆ ನೀವು ಅದನ್ನು ಅಬ್ಸರ್ವ್ ಮಾಡಿ ಮಾಡಿ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲ ಸ್ಟಡಿ ಮಾಡಿ ಕಲಿಬೇಕಾಗತ್ತೆ. ಅದು ಕಲ್ತಾದ್ಮೇಲೆ ಏನಾಗುತ್ತೆ, ಅಬ್ಸಾರ್ಪ್ಷನ್ ಆಗುತ್ತೆ. ಅಂದರೆ ನಿಮಗೆ ಗೊತ್ತಿಲ್ಲದೇನೆ ಆ ವಿದ್ಯೆ ನಿಮ್ಮನ್ನು ಕರ್ಕೊಂಡು ಹೋಗ್ತಿರುತ್ತೆ. ಮೊದಲು ನಾವು ಶ್ರಮಪಟ್ಟು ಕಲಿಬೇಕಾಗತ್ತೆ, ಆಮೇಲೆ ವಿದ್ಯೆನೇ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ನಮ್ಮ ಮನಸ್ಸಿಗೆ ವಿದ್ಯೆನೇ ಹೇಳುತ್ತೆ, ಇಂಥ ರಾಗ ಕರೆಕ್ಟು, ಇಂಥ ರಾಗ ಅಳವಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಿರಿಯರ ಮಾರ್ಗದರ್ಶನ ಕಲಿಕೆನೇ ನನಗೆ ಬುನಾದಿ ಅಷ್ಟೆ.
ನೀವು ಹೇಳಿದ ನಿಜ sir. Practice makes man perfect ಅಂತಾರಲ್ಲ, ಹಾಗೆ ನೀವು ಅಷ್ಟು ವರ್ಷ ಸಂಗೀತ ಅಭ್ಯಾಸ ಮಾಡಿದ್ದಕ್ಕೆ ನಿಮ್ಗೆ ಒಂದು ಕವನ ನೋಡಿದ ತಕ್ಷಣ ಇದಕ್ಕೆ ಇದೇ ಸರಿ ಹೊಂದೋ ರಾಗ ಅಂತ ಗೊತ್ತಾಗತ್ತೆ ಅಲ್ವಾ? ಸೊ ಇನ್ನೊಂದು ಏನು ನನ್ಗನ್ನಿಸ್ತು ಅಂದರೆ, ಸಾಮಾನ್ಯವಾಗಿ ಶಾಸ್ತ್ರೀಯ ಸಂಗೀತ ಹಾಡೋರು ಚಿತ್ರಗೀತೆಗಳನ್ನೆಲ್ಲ ಹಾಡೋಕೆ ಇಷ್ಟಪಡಲ್ಲ. ಬಟ್ ನೀವು ಚಿತ್ರಗೀತೆಗಳನ್ನು ಹಾಡ್ತೀರಾ, ಅದು ಹೇಗೆ? ಚಿತ್ರಗೀತೆಗಳನ್ನ ಹಾಡೋಕೆ ಆಸಕ್ತಿ ಹೇಗೆ ಬಂತು ನಿಮಗೆ?
ನಾನು ಚಿತ್ರಗೀತೆಗಳನ್ನು ಹಾಡೋದು ಪ್ರಾರಂಭಿಸಿದ್ದು ಇತ್ತೀಚೆಗೆ. ಅಂದರೆ ಸ್ಟಾರ್ ಮೇಕರು ಈ ಅಪ್ಲಿಕೇಶನ್ ಎಲ್ಲ ಬಂತಲ್ಲ, ಅದರಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಇರುತ್ತೆ, ಬರೀ ಸಾಹಿತ್ಯದ ಭಾಗ ಮಾತ್ರ ನಾವು ಹಾಡಬೇಕಾಗತ್ತೆ. ಒಂದೆರಡು ಪ್ರಯತ್ನ ಮಾಡಿದೆ, ಸ್ವಲ್ಪ ಹಾಡ್ಬೋದು ಅನ್ನಿಸ್ತು. ಹಾಗೆ ಕೆಲವು ಗೀತೆಗಳನ್ನು ಕೊಳಲಲ್ಲೂ ನುಡಿಸೋ ಪ್ರಯತ್ನ ಮಾಡಿದೆ, ಅದರಲ್ಲೂ ಸ್ವಲ್ಪ ಸಕ್ಸಸ್ ರೇಟ್ ಕಂಡುಕೊಂಡೆ.
ಅದೊಂದು ಇದು. ನಾನು ಶಾಸ್ತ್ರೀಯ ಸಂಗೀತನೇ ಹಾಡ್ತಿದ್ದಿದ್ದು, ಚಿತ್ರಗೀತೆ ಹಾಡಿದ ಕಡಿಮೆ. ಅಂದರೆ ತುಂಬ ಕೇಳ್ತಿದ್ದೆ ಚಿತ್ರಗೀತೆಗಳು. ನಮ್ಮ ಮದರ್ ಟಂಗು ತಮಿಳು, ತಮಿಳಲ್ಲಿ TM Soundararajan ಅಂತ ಅವ್ರ ಚಿತ್ರಗೀತೆಗಳು ಕೇಳ್ತಿದ್ದೆ. ಆಮೇಲೆ ಕನ್ನಡದಲ್ಲಿ Doctor P.B. Srinivas, S. Janaki, P. Susheela ಇವ್ರದ್ದೆಲ್ಲ ಕೇಳ್ತಿದ್ದೆ. ಹಿಂದಿನಲ್ಲಿ ಮೊಹಮ್ಮದ್ ರಫಿ ಅವರು, ಕಿಶೋರ್ ಕುಮಾರ್, ತಲತ್ ಮೆಹಮೂದ್. ಅದಕ್ಕಿಂತ ಮುಂಚೆ ನಮ್ಮ ತಂದೆ ಅಂತೂ ಸೈಗಾಲ್ ಅಂತ, ಕುಂದನ್ ಲಾಲ್ ಸೈಗಾಲ್ ಅಂತ, ಅವರದ್ದೆಲ್ಲ ಕೇಳ್ತಿದ್ದೆ. ಸೊ ಕೇಳಿ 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 ಆಮೇಲೆ ಹಳೆ ಚಿತ್ರಗೀತೆಗಳೆಲ್ಲ ಸುಮ್ಮನೆ ಮಾಡಿಲ್ಲ, ಎಲ್ಲ ಶಾಸ್ತ್ರೀಯದ ಬೇಸಿಟ್ಕೊಂಡೇ ಸುಮಾರು ಮಾಡಿದ್ದಾರೆ. ಆದ್ದರಿಂದ ನನಗೂ ಶಾಸ್ತ್ರೀಯ ಜ್ಞಾನ ಇದ್ದಿದ್ದರಿಂದ ಸ್ವಲ್ಪ ಆ ಶಾಸ್ತ್ರೀಯದ ಕಡೆ ಎಳ್ಕೊಂಡು ಹೋಯ್ತೇನೋ, ಅದರಿಂದ ಚಿತ್ರಗೀತೆಗಳು ಹಾಡೋದು ಒಂದು ಪ್ರಯತ್ನ ಪಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ.
ನೀವು ಸೋಮವಾರ ವಾದ್ಯ ಚಾವಡಿಗೆ ನಿಮ್ಮ ಕೊಳಲು ವಾದವನ್ನು ಕಳಿಸ್ತೀರಾ, ಮಂಗಳವಾರ ಬಂದರೆ ದಾಸರ ಚಾವಡಿಲಿ ದಾಸರ ಪದಗಳನ್ನು ಹಾಡ್ತೀರಾ, ಗುರುವಾರ ಸಾಹಿತ್ಯ ಚಾವಡಿಲಿ ಬಂದ ಕವನಗಳಿಗೆ ರಾಗವನ್ನು ಹಾಕಿ ಗುರುವಾರ ಹಾಡ್ತೀರಾ, ಇನ್ನು ಶುಕ್ರವಾರ ಚಿತ್ರಗೀತೆಗಳನ್ನು ಹಾಡ್ತೀರಾ. ಸಾಹಿತ್ಯ ಚಾವಡಿಯಲ್ಲಿ ಕವನವನ್ನು ಬರೆದಿದ್ದೀರಾ ಇಲ್ವಾ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಸೊ ಆಲ್ಮೋಸ್ಟ್ 6 ದಿನದಲ್ಲಿ 4 ದಿನ ನಿಮ್ಮ ಪೋಸ್ಟು ಇದ್ದೇ ಇರತ್ತೆ. Kalaa Chaavadi ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಸರ್? ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಏನು?
Kalaa Chaavadi ಎಲ್ಲ ವಿಭಾಗದಲ್ಲೂ ತುಂಬ ಚೆನ್ನಾಗಿ ನಡೀತಿದೆ. ವಾದ್ಯದ ಚಾವಡಿ ಇರ್ಬೋದು, ದಾಸದ ಚಾವಡಿ, ಸಾಹಿತ್ಯ ಚಾವಡಿ, ಭಾವಗೀತೆಗಳದ್ದು, ಚಿತ್ರಗೀತೆಗಳದ್ದು ಎಲ್ಲ ತುಂಬ ಚೆನ್ನಾಗಿ ನಡೀತಿದೆ. ಏನು ನ್ಯೂನ್ಯತೆ ಇಲ್ಲ. ಅಡ್ಮಿನ್ಗಳು ಮತ್ತು ಮಾಡ್ರೇಟರ್ಗಳು ಎಲ್ಲ ತುಂಬ ಸಮಾಲೋಚಿಸಿ ತುಂಬ ಚೆನ್ನಾಗಿ ನಡೆಸ್ತಿದ್ದಾರೆ. Kalaa Chaavadi ದೊಡ್ಡ ವೇದಿಕೆ ಆಗಿದೆ. ಎಲ್ಲ ಹಾಡುವವ್ರಿಗೆ, ಸಾಹಿತ್ಯ ರಚನೆ ಮಾಡೋರಿಗೆ, ವಾದ್ಯ ನುಡಿಸೋರಿಗೆ, ಎಲ್ಲದ ಚಿತ್ರಗೀತೆ ಹಾಡೋರಿಗೆ, ಎಲ್ರಿಗೂ. ಆಮೇಲೆ ಬಾಲ ಚಾವಡಿ ಸಣ್ಣ ಮಕ್ಕಳಿಗೆ ಎಲ್ಲರಿಗೂ ತುಂಬ ಪ್ರೋತ್ಸಾಹ ಕೊಡ್ತಿದ್ದಾರೆ. ಹಾಗೇನೆ ಕೆಲವರು ಸಂಗೀತ ಏನು ಗೊತ್ತಿಲ್ಲದೆ ಇದ್ರೂ ತುಂಬ ಚೆನ್ನಾಗಿ ಹಾಡ್ತಿದ್ದಾರೆ. ಸಂಗೀತ ಕಲಿತವರು ಹಾಡೋದು ಅತಿಶಯೋಕ್ತಿ ಅಲ್ಲ, ಅಥವಾ ಚೆನ್ನಾಗಿ ಯಾವುದೋ ಒಂದು ಚಿತ್ರಗೀತೆ ನುಡಿಸೋದು ಅದು ದೊಡ್ಡ ವಿಚಾರ ಆಗೋಲ್ಲ. ಏನೋ ಅಷ್ಟೊಂದು ಸಂಗೀತದ ಶಿಕ್ಷಣ ಇಲ್ಲದೆ ಮಾಡ್ತಾರಲ್ಲ, ಅದು ತುಂಬ ಮೆಚ್ಚಲೇಬೇಕಾದ್ದು. ಇನ್ನೊಂದು ಕಿವಿ ಮಾತೇನು ಅಂದರೆ, ತುಂಬ ಚೆನ್ನಾಗಿ ಹಾಡ್ತಿರೋರು ಯಾರು ಇರ್ಬೋದು, ಒಂದು ಗುರುಗಳ ಹತ್ರ ಸ್ವಲ್ಪ ಸಂಗೀತ ಶಿಕ್ಷಣನೂ ತಗೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ತಗೊಂಡ್ರೆ ಏನಾಗುತ್ತೆ ಅಂದರೆ, ಇನ್ನೂ ನೀವು ಹಾಡೋದಕ್ಕೆ ಇನ್ನಷ್ಟು ಒಂದು ಸ್ಟ್ರೆಂತ್ ಬರುತ್ತೆ. ಈಗಲೇ ತುಂಬ ಚೆನ್ನಾಗಿ ಹಾಡ್ತಿದ್ದೀರಿ, ಅದರೆಲ್ಲ ಅವಕಾಶ ಇದ್ದರೆ ತಗೋಬೋದು. ಯಾರಾದ್ರು ಗುರುಗಳು ನಿಮ್ಮ ಮನೆ ಬಳಿ ಸಮೀಪ ನಿಮಗೆ ಸಿಕ್ಕರೆ ಒಳ್ಳೆ ಗುರುಗಳು, ಅದನ್ನು ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಿದ್ದೀನಿ. ಆಮೇಲೆ ಇನ್ನೊಂದು ಏನು ಈ ಚಾವಡಿಲಿ ಒಂದು ಸಣ್ಣ ವಿಚಾರ ಹೇಳಬೇಕು ಅಂದರೆ, ವಾದ್ಯ ಚಾವಡಿಲಿ ಮಾತ್ರ ಒಂದು ತ್ಯಾಗರಾಜ ಕೃತಿನೋ ಏನಾದ್ರು ನುಡ್ಸೋಕೆ ಮಾತ್ರ ಅವಕಾಶ ಇದೆ. ಒಂದು ಶಾಸ್ತ್ರೀಯ ಸಂಗೀತ ಹಾಡೋದಕ್ಕೆ ಎಲ್ಲೂ ಅವಕಾಶ ಕಾಣ್ತಿಲ್ಲ ಯಾವ ಚಾವಡಿಲೂ. ಅಂದರೆ ಇರೋದೇ ಅದಕ್ಕೆ ಸರಿಗೆ ಹೊಂದಾಣಿಕೆ ಆಗೋಗಿದೆ ಡೇಟ್ಸು ಎಲ್ಲ ಚಾವಡಿಗೂ. ಏನಾದ್ರು ಅವಕಾಶ ಇದ್ದರೆ 15 ದಿನಕ್ಕೆ ಒಂದ್ಸರ್ತಿ ಯಾರೋ ಒಂದು ಶಾಸ್ತ್ರೀಯ ಸಂಗೀತದ ಚಾವಡಿ ಪ್ರಾರಂಭಿಸಬೇಕು ಅಂತ ನಾನು ಕೋರ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ.
ಸರ್, ನಮ್ಮ ನಿಮ್ಮ ಅನುಬಂಧ ಹೀಗೆ ಇರಲಿ, ಚಾವಡಿಯ ಮೇಲೆ ನಿಮ್ಮ ಅಭಿಮಾನ ಸದಾ ಇರಲಿ ಅಂತ ಹೇಳ್ತಾ ನಿಮ್ಮ ಸಂದರ್ಶನವನ್ನು ನಮಗೆ ಕೊಟ್ಟಿದ್ದಕ್ಕೆ ಎಲ್ಲ ಸದಸ್ಯರ ಪರವಾಗಿ ಹಾಗೂ ನಿರ್ವಾಹಕ ತಂಡದವರ ಪರವಾಗಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಪುರುಷರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ನಿಮಗೆ ಮತ್ತೊಮ್ಮೆ.